ಇದು ಸ್ಟಾರ್ಟ್ ಮಾಡಿದ್ದು ನಮ್ಮ ತಂದೆಯವರು ನೈನ್ಟೀನ್ ಸೆವೆಂಟಿ ಫೈಯಲ್ಲಿ.
ಓಕೆ.
ಇದು ಐವತ್ತನೇ ವರ್ಷ ನಮ್ಮದು. ಐವತ್ತು ವರ್ಷ ಈ ಮೇಗೆ ಐವತ್ತು ತುಂಬುತ್ತೆ.
ಹಾಂ ಸರ್. ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ವಿರೂಪಾಕ್ಷ ಅಂತ.
ಸರ್ ತಮ್ಮ ಹೆಸರು? ವಿರೂಪಾಕ್ಷ ಅವರು. ಸರ್, ಶಾಪ್ ನೇಮ್ ಏನಿದೆ ಮತ್ತೆ ಏನೇನೆಲ್ಲ ಸಿಗುತ್ತೆ?
ನಮ್ಮದು Karnataka Bhel House ಅಂತ. ಇದು ಸ್ಟಾರ್ಟ್ ಮಾಡಿದ್ದು ನಮ್ಮ ತಂದೆಯವರು ನೈನ್ಟೀನ್ ಸೆವೆಂಟಿ ಫೈಯಲ್ಲಿ.
ಓಕೆ.
ಇದು ಐವತ್ತನೇ ವರ್ಷ ನಮ್ಮದು. ಐವತ್ತು ವರ್ಷ ಈ ಮೇಗೆ ಐವತ್ತು ತುಂಬುತ್ತೆ, ಐವತ್ತು ತುಂಬುತ್ತೆ.
ಹಾಂ ಹಾಂ. ಓಕೆ.
ನಮ್ಮಲ್ಲಿ ಮಸಾಲಾ ಪುರಿ ಫೇಮಸ್ಸು, ಎಲ್ಲ ತುಂಬ Masala Puri, Bhel Puri, Sev Puri, Dahi Aloo Puri, Papdi chaat, ಇಷ್ಟು ಐಟಮ್ ಸಿಗುತ್ತೆ.
ಹ್ಞೂ ಹ್ಞೂ. okay.
ಇದ್ರ ಜೊತೆ ನಮ್ಮಲ್ಲಿ ಐಸ್ ಕ್ರೀಮ್ಸ್ ತುಂಬ ಸ್ಪೆಷಲ್ ಇದೆ. ಸಾಫ್ಟಿ ಐಸ್ ಕ್ರೀಮ್ಸ್ ಇದೆ.
ಹ್ಞೂ ಹ್ಞೂ
ಸಾಫ್ಟಿ ಐಸ್ ಕ್ರೀಮ್ ಭಾಳ ಇಷ್ಟಪಟ್ಟು ತಿಂತಾರೆ ನಮ್ಮಲ್ಲಿ.
ಹ್ಞೂ.
ಕೋನ್, ಸಾಫ್ಟಿ ಐಸ್ ಕ್ರೀಮ್ ಏನು ಕೋನ್ ಕೊಡ್ತೀವಿ ಅದೆಲ್ಲ ನಮ್ಮಲ್ಲೇ ಪ್ರಿಪೇರ್ ಆಗುತ್ತೆ. ಅದು ನಾವೇ ಪ್ರಿಪೇರ್ ಮಾಡ್ತೀವಿ ಅದನ್ನು.
ಓ, ಕೋನ್ ಕೂಡ ಪ್ರಿಪೇರ್ ಆಗುತ್ತೆ. ಓಕೆ.
ಅದ್ರ ಜೊತೆ ಇಲ್ಲಿ ಏನೇನು ಮಾಡ್ತೀವಿ ನಾವು ಐಟಮ್ಸ್, ನೋ ಯಾವುದೂ ನಾವು ಆರ್ಟಿಫಿಷಿಯಲ್ ಕಲರ್ಸ್ ಆಗಲಿ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಲಿ ಹಾಕಲ್ಲ.
ಹ್ಞೂ
ಯಾಕೆಂದರೆ ನೋಡಿ, ನಮ್ದು ಐವತ್ತು ವರ್ಷದ ಹಿಂದೆ ಕೂಡ ಯಾವುದು ಈ ಥರದ ಆರ್ಟಿಫಿಷಿಯಲ್ ಕಲರು ಇರಲಿಲ್ಲ, ಆರ್ಟಿಫಿಷಿಯಲ್ ಫ್ಲೇವರ್ಸು ಐವತ್ತು ವರ್ಷದಿಂದ ಇರಲಿಲ್ಲ.
ಹ್ಞೂ.
ಅವತ್ತಿಂದ ಇವತ್ತವರೆಗೂ ಅದೇ ಟೇಸ್ಟ್ ಇದೆ.
ಸತ್ಯ.
ಸೊ ಹಾಗಾಗಿ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಆರ್ಟಿ ಆಮೇಲೆ ತುಂಬ ಹೈಜೀನ್ಗೆ ಮಹತ್ವ ಕೊಡ್ತೀವಿ ನಾವು.
ಹ್ಞೂ ಹ್ಞೂ.
ತುಂಬ ನೀಟಾಗಿ ಪ್ರಿಪ್ರೇಷನ್ಸ್ ಎಲ್ಲ ಮಿಷಿನ್ಸ್ ಬಂದಿದೆ ಈಗ. ಪೂರಿ ಮಾಡೋದೆಲ್ಲ ಮಿಷಿನ್ಸು, ಓಂ ಪುಡಿ ಎಲ್ಲ ನಮ್ಮ ಇನ್ ಹೌಸಲ್ಲೇ ನಮ್ಮಲ್ಲೇ ರೆಡಿ ಆಗ್ತದೆ ಎಲ್ಲ.
ನಿಜ. ಹ್ಞೂ ಹ್ಞೂ.
ಎಲ್ಲ ನಾವೇ ರೆಡಿ ಮಾಡ್ತೀವಿ. ಹಾಗಾಗಿ ನಮ್ಮಲ್ಲಿ ಕ್ವಾಲಿಟಿಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮದು ಕ್ವಾಲಿಟಿ ಬರ್ತದೆ ಅಂತ.
ಹಾ, ಕ್ವಾಲಿಟಿ ಸಿಗತ್ತೆ. ಸರ್, ಶುರು ಮಾಡಿದ್ದು ತಂದೆಯವರು?
ನಮ್ಮ ತಂದೆಯವರು ಪ್ರಭುಲಿಂಗ್ ದೇವ್ ಅಂತ.
ಓಕೆ
ಅವ್ರ ನಂತರ ಅವರು ತೀರ್ಕೊಂಡ ನಂತರ ನಾನು ನನ್ನ ಬ್ರದರ್ ಇದನ್ನು ಕಂಟಿನ್ಯೂ ಮಾಡ್ಕೊಂಬಂದೆ. ನನ್ನ ಬ್ರದರ್ ಹೆಸರು ರವಿಶಂಕರ್ ಅಂತ.
ಓಕೆ
ಈಗ ನನ್ನ ಮಗ ರಜತ್ ಅಂತ, ಅವರು ನಮ್ಮ ಬಿಸ್ನೆಸ್ಗೆ ಜಾಯ್ನ್ ಆಗಿದ್ದಾರೆ ಈಗ.
ಓಕೆ ಸರ್, ನಿಮ್ಗೇನಾದ್ರು ಐಡಿಯಾ ಇದೆಯಾ, ಅಂದ್ರೆ ಅಪ್ಪಾಜಿ ಹೇಗ್ ಶುರು ಮಾಡಿದ್ರು ಇದೊಂದು ಚಾಟ್ಸ್ ಶಾಪ್ ಅಂತ?
ಹೌದು ಹೌದು. ಅವ್ರಿಗೆ ಒಬ್ರು ನಾರ್ತ್ ಇಂಡಿಯನ್ ಫ್ರೆಂಡ್ ಇದ್ರು, ಒಬ್ರು ಮಾರ್ವಾಡಿ ಸೇಟು ಅಂತ ಕೂಗೋರು ಅವ್ರನ್ನ.
ಹ್ಮ್ ಓಕೆ
ಅವ್ರು ಅವಾಗ ಇದಕ್ಕೆ ಇದಕ್ಕೆ ಮೊದಲು ನಮ್ದು ಹಳೆ ಶಾಪ್ ಇದೆ ಇಲ್ಲಿಂದ ಒಂದು ಟೆನ್ ಒಂದು ಹತ್ತು ಅಂಗಡಿ ಆ ಕಡೆ.
ಓಕೆ
ಆವಾಗ ಅವರು ಅಲ್ಲಿ ಪ್ರಾವಿಷನ್ ಸ್ಟೋರ್ಸ್ ಇತ್ತು ನಮ್ಮದು. ಆ ಪ್ರಾವಿಷನ್ ಸ್ಟೋರ್ಸ್ ಇದ್ದಾಗ ಇವ್ರು ಐಡಿಯಾ ಕೊಟ್ರಂತೆ ಅವಾಗ, ಇದು ಚಾ ಪಾನಿಪುರಿ ಅವಾಗ ತುಂಬ ಕಡಿಮೆ ಇತ್ತು.
ಹ್ಮ್ ಹ್ಮ್ ಓಕೆ
ಪಾನಿಪುರಿ ಅಂದ್ರೆ ಜನಕ್ಕೆ ಅಷ್ಟೊಂದು ಗೊತ್ತಿರಲ್ಲ ಒಂದು ಐವತ್ತು ವರ್ಷದಿಂದ.
ಹ್ಮ್
ಆಮೇಲೆ ಎಲ್ಲೋ ಒಂದಷ್ಟು ಗಾಡಿಗಳಿತ್ತು ಅಷ್ಟೇ, ಪಾನಿಪುರಿ ಕಾರ್ಟ್ಗಳಿತ್ತು.
ಹ್ಮ್ ಹ್ಮ್
ಅದು ಬಿಟ್ಟರೆ ಅಂಗಡಿ ಅಂತ ಇದ್ದಿದ್ದು ತುಂಬ ಕಡಿಮೆ.
ಹ್ಮ್ ಓಕೆ
ಆವಾಗ ಇದು ಐಡಿಯಾ ಕೊಟ್ರಂತೆ, ಆವಾಗ ಇದನ್ನು ಮಾಡಿದ್ದಾರೆ.
ಹಾಂ,
ಅವಾಗ ಸ್ಟಾರ್ಟಿಂಗಲ್ಲಿ ತುಂಬ ಸ್ಟ್ರಗಲ್ ಮಾಡಿದ್ದಾರೆ ಜನ, ಅಷ್ಟೊಂದು ತಿಂತಿರ್ಲಿಲ್ಲ ಇದನ್ನು, ಅವ್ರಿಗೆ ಕ್ರೇಜ್ ಇರಲಿಲ್ಲ.
ಹೌದು.
ಆಮೇಲೆ ಬರ್ತಾ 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 ನಾವು ಕ್ವಾಲಿಟಿ, ಅವತ್ತಿಂದನೂ ಕ್ವಾಲಿಟಿ ಬಗ್ಗೆ ನಮಗೆ ಕನ್ಸರ್ನು.
ಹ್ಮ್ ಹ್ಮ್
ಸೊ ನಮ್ಮ ತಂದೆಯವರು ತುಂಬ ಕ್ವಾಲಿಟಿ ಮೇಂಟೈನ್ ಮಾಡ್ತಾಯಿದ್ರು, ಅದೇ ಕ್ವಾಲಿಟಿ ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ ಓಕೆ
ಈಗ ಇನ್ನೂ ಅನುಕೂಲ ಚೆನ್ನಾಗಿದೆ. ಅವಾಗೆಲ್ಲ ಸೀಮೆಣ್ಣೆ ಸಿಗ್ತಾ ಇರಲಿಲ್ಲ, ಆಮೇಲೆ ಇದ್ಲೋಲೆಲ್ಲಿ ಮಾಡ್ತಿದ್ರು, ಅವಾಗೆಲ್ಲ ಬಾಯ್ಲರ್ಸ್ ಅಂತ ಇರಲಿಲ್ಲ, ಮಿಷಿನರೀಸ್ ಇರಲಿಲ್ಲ.
ನಿಜ
ಈಗೆಲ್ಲ ಇನ್ನೂ ನೀಟಾಗಿ ಮಾಡೋವಂಥ ಆಪರ್ಚುನಿಟಿ ನಮಗೆ ಸಿಕ್ಕಿದೆ
ಸಿಕ್ಕಿದೆ. Okay, super sir. ಮತ್ತೆ ನಾ ನಿಮಗ್ ಗೊತ್ತಿರಂಗೆ ಸೊ ಮಸಾಲೆ ಪುರಿ ಆಗಿರ್ಬೋದು, ಬೇಲ್ಪುರಿ ಆಗಿರ್ಬೋದು, ಇದ್ರ ಪ್ರೈಸ್ ಏನಿತ್ತು ಸರ್ ಅವಾಗ?
ಸರ್. ಆವಾಗ ನನಗೆ ಗೊತ್ತಿದ್ದಂಗೆ ನಾನು ಸಣ್ಣ ಹುಡುಗ, ಅವಾಗ ನಲವತ್ತು ಪೈಸಾ ಒಂದು ಮಸಾಲೆ ಪುರಿ ಇತ್ತು ಸರ್.
ಹ್ಮ್
ನಲವತ್ತು ಪೈಸಾ ಒಂದು ಮಸಾಲ ಪುರಿ, ನಲವತ್ತೈದು ಪೈಸಾ ಅವಾಗ ಬೇಲ್ಪುರಿ ಸೇವ್ ಪುರಿ ಇತ್ತು ಸರ್ ಅವಾಗ.
ನಲವತ್ತು ಪೈಸಾ. ಓ ಓಕೆ ಓಕೆ. ಮತ್ತಿನ ಆಗಿನ ಕಾಲದ ರೆಸಿಪಿಗೂ ಇವಾಗ ಮಾಡ್ತಿರುವಂತ ರೆಸಿಪಿಗೂ ಏನೋ ಚೇಂಜಸ್ ಇದೆಯಾ ಸರ್? ಅಂದ್ರೆ ಈಗಿನ ಜನರೇಷನ್ ಈ ರೀತಿ ಕೇಳ್ತಿದಾರೆ ಅನ್ನೋ ಕಾರಣಕ್ಕೋಸ್ಕರ ಚೇಂಜ್ ಮಾಡಿರುವಂತದ್ದು?
ಇಲ್ಲ ಇಲ್ಲ ಇಲ್ಲ, ಪ್ಲೇಟ್ಸ್ ಎಲ್ಲ ಚೇಂಜ್ ಆಗಿದೆ ನಮ್ದು ಅಷ್ಟೇ. ಅವಾಗೆಲ್ಲ ಸಣ್ಣ ಪ್ಲೇಟ್ಸ್ ಇರ್ತಿತ್ತು, ಈಗಿನ ಒಳ್ಳೆ ಕ್ವಾಲಿಟಿ ಪ್ಲೇಟ್ಸ್ ಬರ್ತಾ ಇದೆ. ಅದು ಬಿಟ್ಟರೆ ಕ್ವಾಲಿಟಿ ಸೇಮ್ ಇದೆ, ಬಟ್ ಇಂಗ್ರೀಡಿಯೆಂಟ್ಸ್ ನನ್ನ ಪ್ರಕಾರ ಅವಾಗ ಸಿಗ್ತಿರೋದು ಇವಾಗ ಸಿಗ್ತಿಲ್ಲ, ಅಷ್ಟೊಂದು ಚೆನ್ನಾಗಿರೋದು ಸಿಗ್ತಿಲ್ಲ.
ಹ್ಮ್ ಸಿಕ್ತೆ
ಬಟ್ ಇರೋದ್ರಲ್ಲಿ ಬೆಸ್ಟ್ ನಾವು ಯೂಸ್ ಮಾಡ್ತೀವಿ ನಮ್ಮ ಶಾಪಲ್ಲಿ.
ಯೂಸ್ ಮಾಡ್ತಿದ್ದೀರಾ. Okay, super sir. ಮತ್ತೆ ಟೈಮಿಂಗ್ಸ್ ಏನಿದೆ sir?
Timings evening four o'clock start ಆಗುತ್ತೆ ನಮ್ಮದು, ಫೋರ್ ಟು ಟೆನ್ ಥರ್ಟಿವರೆಗೂ ಇರುತ್ತೆ.
ಓಕೆ ಓಕೆ. ಮತ್ತೆ ರಜೆ ಏನೋ ಮಾಡ್ತೀರಾ ಸರ್?
ಫೆಸ್ಟಿವಲ್ಗೆ ರಜಾ ಇರುತ್ತೆ, ಹಬ್ಬಗಳಲ್ಲಿ ರಜಾ ಮಾಡ್ತೀವಿ.
ಹ್ಮ್
ಅದು ಬಿಟ್ಟರೆ ಬೇರೆ ದಿವಸ ಅಲ್ಲಿ ರಜಾ ಇರೋಲ್ಲ.
ಓಕೆ. ಮತ್ತೆ ನಾ ಕರ್ನಾಟಕ ಬೇಲ್ ಹೌಸ್ಗೆ ಬರಬೇಕು ಅಂದ್ರೆ ಯಾವ ಏರಿಯಾ ಮತ್ತೆ ನಿಯರ್ ಬೈ Location ಏನಿದೆ sir?
Chamarajpet, Chamarajpet near Bata showroom, Bata showroom ಪಕ್ಕದಲ್ಲಿ ಅಂತ.
ಹ್ಮ್ ಓಕೆ. ಸೊ ಚಾಮರಾಜಪೇಟೆಗೆ ಬಂದು ಕರ್ನಾಟಕ ಬೇಲ್ ಹೌಸ್ ಅಂತ ಯಾರು ಕೇಳಿದ್ರು ಹೇಳ್ತಾರೆ.
One of the oldest shop ನಮ್ದಾಗಿರೋದ್ರಿಂದ ನಮ್ಮ ಅಂಗಡಿ ಯೂಶ್ವಲಿ ಎಲ್ಲರಿಗೂ ಗೊತ್ತಿರ್ತದೆ.
ಹೇಳ್ಬೇಕು, ಹೌದು, ಎಲ್ಲರಿಗೂ ಗೊತ್ತಿರುತ್ತೆ.
Okay, fine. Thank you sir, thank you so much.
Thank you, thank you.
Thank you.
ಹಾಗೆ ನಮ್ಮ ಕಸ್ಟಮರ್ ಕೂಡ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಐವತ್ತು ವರ್ಷದಿಂದ ನಮ್ಮ ಅಂಗಡಿ ಸ್ಟಾರ್ಟ್ ಆದಾಗ ತಿಂತಿದ್ದವ್ರು ಈಗಲೂ ಬಂದು ತಿಂತಾ ಇದ್ದಾರೆ.
Oh
ಅದೇ ನನ್ನ ಪುಣ್ಯ, ಈಗಲೂ ತಿಂತಿದ್ದಾರೆ. ನೀವು ಆಚೆ ನೋಡ್ಬೋದು ಫೋಟೋದಲ್ಲಿ ಅವ್ರದ್ದೆಲ್ಲ ಇಂಟರ್ವ್ಯೂಸ್ ಎಲ್ಲ ಮಾಡಿದ್ದಾರೆ.
ಹಾಂ ಸರ್.
ಸೊ ಈಗಲೂ ಬಂದು ತಿಂತಿದ್ದಾರೆ ಅವರೆಲ್ಲ, ಈಗಲೂ ಟಚಲ್ಲಿದ್ದಾರೆ.
ಹ್ಞೂ
ನಮ್ಗೆ ಅದೇ ಖುಷಿ ಆಗ್ತದೆ.
Fine sir, thank you sir, thank you so much, thank you.
Thank you, thank you.
Sir, ಈ ಈ ಅಂಗಡಿಗೆ ನಾನು ಐವತ್ತು ವರ್ಷ ಮುಂದೆ ಬಂದಿದ್ದೀನಿ, ಬರ್ತೀನಿ.
ಐವತ್ತು ವರ್ಷ.
ಈಗ ಇಲ್ಲಿ ಇಲ್ಲ, ನಾನು ಮೀನಾಕ್ಷಿ ಒಳಗಿದ್ದೀನಿ. ಮೊದಲು ಚಾಮರಾಜಪೇಟೆ ಕೊಟ್ಟಿದ್ದು ದೊಡ್ಡದೆಲ್ಲ ಆಗಿದ್ದು.
ಹಾಂ
ಅವ್ರ ತಂದೆ ಇಲ್ಲಿ ಇದ್ದರು ಆ ಕಾಲಾಗೆ.
ಓಕೆ.
ಭಾಳ ಒಳ್ಳೆ ಮನುಷ್ಯ. ಮೂರಾಣಿ ಐದಾಣಿ ಚಿಕ್ಕ ಚಿಕ್ಕ ಅಂಗಡಿ ಅವಾಗ ಒಳ್ಳೆ ಇದು ಮಾಡ್ಕೊಂಡಿದ್ರು.
ಐದಾಣಿ. ಹಾಂ ಹಾಂ
ನಾವು ನಮ್ಮ ಫ್ಯಾಮಿಲೀಸ್ ಎಲ್ಲ ಬಂದು ಬಂದು ತಿಳ್ಕೊಂಡು, ನಾವು ಮಿಲಿಟ್ರಿ ಮ್ಯಾನ್, ಎಕ್ಸ್ ಮ್ಯಾನ್, ಅರ್ಥ ಆಯ್ತಲ್ಲ.
ಹಾಂ ಹಾಂ
ಭಾಳ ದೇವ್ರ ಥರ ಮನುಷ್ಯ. ಒಂದೊಂದು ಟೈಮ್ ಚೇಂಜ್ ಇಲ್ಲ ಅಂದ್ರೆ ಪರವಾಗಿಲ್ಲ ಹೋಗಿ ಸರ್ ಹೇಳಿದ್ರು.
ಹಾಂ
ಆಮೇಲೆ ನಮ್ಮ ಹೆಂಗಸರಿಗೆ ಹೇಳಿದ್ರು, ನಿಮ್ಮ ಹುಡುಗ ಆಗ್ತಾನೆ, ನೀವು ಹೆದರ್ಕೋಬೇಡಿ ಹೇಳಿ.
ಹಾಂ
ಅವಾಗ my family ಇದ್ದು ಮ್ಯಾರೇಜ್ ಇದೆ ಟೈಮ್.
ಓಕೆ.
ಆಕೆ ಭಾಳ ಒಳ್ಳೆ ಹೊರ್ತೆ ಭಾಳ. ಮೊನ್ನೆ ಒಂದು ಎರಡು ತಿಂಗಳು ಮುಂದೆ ಇವ್ರು ಬಂದರು.
ಹಾಂ
ನಾನು ಇಲ್ಲಿ ಇಲ್ಲ, ನಾನು ಮೀನಾಕ್ಷಿ ಥರ ಇರೋದು ಬನ್ನೇರುಘಟ್ಟ ರೋಡ್ಗೆ.
ಹಾಂ ಹಾಂ
ಏನ್ರಿ ನಮ್ಮ ಅಂಗಡಿಗೆ ಬರೋಲ್ಲ ನೀವು ಹೇಳಿದ್ರು. ನಾನು ಎಲ್ಲಿ ಸರ್, ನಾವು ಭಾಳ ದೂರ ಹೋಗ್ಬಿಟ್ಟಿದ್ದೀವಿ. ಅದು ಜಾಪನ ಮಾಡಿ ಏನೋ ಒಂದು ಕಷ್ಟ ಆಯ್ತು, ಅಲ್ಲಿಂದ ಇಟ್ಕೊಂಡ್ಬಿಟ್ಟು ನಡ್ಕೊಂಡು ಬರ್ತೀನಿ. ಅದೇ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಲ್ಲ, ದೇವರನ್ನು ಒಳ್ಳೇದು ಒಳ್ಳೆ ಮಾಡಿ ಸರ್.
ಹಾಂ ಖಂಡಿತ sir. Thank you sir, thank you, thank you, thank you sir.
ಹೌದು, ಭಾಳ thanks you. No mention sir.
ಹಾಂ.